ರಾಣೆಬೆನ್ನೂರು ನಗರದ ಸರ್ಕಾರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಶ್ರೀಮತಿ ಸರೋಜಮ್ಮ ಲಕ್ಷ್ಮಣರಾವ್ ಸೂರ್ಯವಂಶಿ ಇವರ ಸ್ಮರಣಾರ್ಥವಾಗಿ ಮತ್ತು ನಿರೀಕ್ಷೆಯ ಮಿತ್ರ ಗೆಳೆಯರ ಬಳಗ ಇವರ ವತಿಯಿಂದ ರಾಷ್ಟ್ರೀಯ ಕ್ಷಯರೋಗ ನಿರ್ಮೂಲನಾ ಕಾರ್ಯಕ್ರಮದಡಿ ಪ್ರಧಾನಮಂತ್ರಿಗಳ ಯೋಜನೆಯ ನಿರೀಕ್ಷೆಯ ಮಿತ್ರ ಕಾರ್ಯಕ್ರಮ ನಡೆಯಿತು. ಅರ್ಥಪೂರ್ಣವಾದ ಪರಿಕಲ್ಪನೆಯ ಅಂಗವಾಗಿ ಆರೋಗ್ಯ ಇಲಾಖೆಯ ಸರ್ಕಾರದಿಂದ ಕ್ಷಯಪೀಡಿತ ಫಲಾನುಭವಿಗಳಿಗೆ ಆಹಾರ ಕಿಟ್ ವಿತರಣೆ ಮಾಡಲಾಯಿತು. ವರದಿ ಸಂತೋಷ್. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
Shri KS. Nagaraj sir ಅವರು, ಪತ್ರಕರ್ತರು, ಇವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕ ನುಡಿಯನ್ನು ನೀಡಬೇಕಂತ ಹೇಳಿ ವಿನಂತಿ.
ಹಾಲ್ನಾಗ ಚಮಚ ಹಾಕೊಂಡು ಪೂರ್ತಿ ಕರಗ್ಬೇಕು. ಕರಗಿದ ಮೇಲೆ ಆ ಹಾಲನ್ನು ಕುಡಿಬೇಕು. Daily one time.
ನೀರಾಗ್ಲಿ ಹಾಲು ಆಕಳದ ಹಾಲ ಅಂತ ಅಷ್ಟೇ.
ಇಲ್ಲ, ಹಾಲು ಹಾಲು ನೋಡಿದ್ವಿ.
ಹಾಲು ಬಿಟ್ಟು ತಂದ್ಕೊಡಿ.
ಹತೋಟಿ ತರೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಮತ್ತೆ ನಾಗರಾಜ್ ಅವರು ಹೇಳಿದ್ದು ಏನಂದ್ರೆ, ಈಗ ಎಲ್ಲಾನು ಫ್ರೀ ಆಗಿ ಕೊಟ್ಬಿಟ್ಟಿದ್ದೀವಿ. TB ಪೇಷಂಟ್ಗೆ ಸಂಬಂಧಪಟ್ಟಂಗೆ ನೀವು ಯಾವ್ದು ಎಲ್ಲಿ ತನಕಪ್ಪ ಅಂದ್ರೆ, ನಾವು DRTB patient ಅವ್ರ ಮನೆಯಿಂದ ಹಾಸ್ಪಿಟಲ್ಗೆ ಹೋಗುತ್ತೆ. ಎಲ್ಲ ಪರೀಕ್ಷೆ, ಒಂದು TB test ಮಾಡಕ್ಕೆ ಇವತ್ತು 1,500ದಿಂದ 3,000 ಖರ್ಚಾಗುತ್ತೆ. ಅವ್ರು ಫ್ರೀ ಆಫ್ ಕಾಸ್ಟ್ ಮಾಡ್ತೀವಿ. ನಮ್ಮ ಡಿಸ್ಟ್ರಿಕ್ಟ್ ಅಲ್ಲಿ ಎಲ್ಲರೂ ವಿತಿನ್ 24 ಅವರ್ಸ್ ಹೆಂಗಾರ ಮಾಡಿ ಟ್ರೀಟ್ಮೆಂಟ್ ನಾವು ಸ್ಟಾರ್ಟ್ ಮಾಡೋದಕ್ಕೆ ರೆಡಿ ಇದ್ದೀವಿ. ಇಷ್ಟೆಲ್ಲ ಇದ್ರಾಗೂ ಈ TB ಕಾಯಿಲೆಗೆ ಹತೋಟಿಗೆ ಬರ್ತಾ ಇಲ್ಲ. ನಾನು ಮುಂದಿನ ಮಾತು ಹೇಳೋದಕ್ಕಿಂತ ಮುಂಚೆ ಒಂದು ಉದಾಹರಣೆ ಕೊಡ್ತೀನಿ. ಮುಂಚೆ
ಆರೋಗ್ಯವನ್ನು ಚೆನ್ನಾಗಿ ಕಾಪಾಡ್ಕೊಳ್ಳಿ. ಆಮೇಲೆ ನನಗೆ ನಾನೊಂದು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಆರೋಗ್ಯ ಮಿತ್ರ ನೀವೆಲ್ಲ ನೋಡಿದ್ರೆ ನಮ್ಮ ತಂದೆ ತಾಯಿಗಳು ಇದು ಬೇಕಾದ್ರೆ ಮಾಡ್ತಿದ್ದೆ ಅಂತ ಹೇಳಬಹುದು, ಬಟ್ ಮಾಡೋದಿರಲ್ಲ ಯಾವ ಆಮೇಲೆ ನಾಗರಾಜ್ ತವಡೆ ಅವರು, ನಾವೆಲ್ಲ ನಮ್ದೊಂದು ಟೀಮ್ ಇದು. ಹಿಂಗಾಗಿ ನಮ್ಗೆ ಒಳ್ಳೆಯ ಇದಾಗಿದೆ. ಇನ್ನೊಂದು ಚೆನ್ನಾಗಿ ಇದು ಮಾಡ್ರಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ.